ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ವಿಶ್ವಗುರು ಬಿಜ್ಜಳ ರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು 12ನೇ ಶತಮಾನದಲ್ಲಿ ಮಹಾತ್ಮ ಬಸವಣ್ಣನವರು ಅನುಭವ ಮಂಟಪದ ಮೂಲಕ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ, ದಯವೇ ಧರ್ಮದ ಮೂಲ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ಇಂತಹ ಒಂದು ನ್ಯಾಯ ಜಗತ್ತಿನ ಮಾನವ ಜೀವರಾಶಿಗಳ ಕಲ್ಯಾಣಕ್ಕಾಗಿ ಜೀವಗಳಲ್ಲಿ ಶಿವನನ್ನು ಕಾಣುವ ನ್ಯಾಯವನ್ನು ಕೊಟ್ಟಿರ್ತಕ್ಕಂತಹ ಬಸವನಾಡು, Basava Kalyana, ಶರಣರ ನಾಡು. ಇಂತಹ ಶರಣರ ನಾಡಿನಲ್ಲಿ 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಜಾತಿರಹಿತ ಧರ್ಮ ಕಟ್ಟುತ್ತಿದ್ದಾಗ ಎಲ್ಲರನ್ನ ಅಪ್ಪ ಬಪ್ಪ ಎಂದು ಒಪ್ಪಿಕೊಂಡು ಎಲ್ಲರಿಗೆ ಸೃಷ್ಟಿಕರ್ತನ ಜ್ಞಾನವನ್ನು ಕೊಡುವುದರ ಮೂಲಕ 770 ಜನ ಅಮರಗಣಗಳು, ಲಕ್ಷದ ಮೇಲೆ 96,000 ಉತ್ಪಾದಕ ವರ್ಗದವರು, ದುಡಿಯುವ ವರ್ಗದವರು ಒಂದು ಸತ್ಯದ ಜ್ಞಾನವನ್ನು ಪಡೆದುಕೊಂಡು ಆಚರಣೆಯಲ್ಲಿ ತಂದಿದ್ದರು. ಆವಾಗ ಜಾತಿ ರಹಿತ ಮಧು ಅರಸರ ಮಗಳು, ಅವರೊಬ್ಬ ಮಂತ್ರಿ ಇದ್ದರಲ್ಲಿ ಅವತ್ತಿನ ದಿವಸ. ಮತ್ತು ಸಮಗಾರ ಹರಳಯ್ಯ, ಸಮಗಾರ ಅಂದರೆ ಪಾದರಕ್ಷೆ ಮಾಡ್ತಕ್ಕಂಥವ್ರು. ಅವರು ಇಬ್ಬರು ಮೊದಲು ಬೇರೆ ಏನಾದರೂ ಇದ್ದಿರ್ಬೋದು, ಬಸವಣ್ಣನವರ ಅನುಭವ ಮಂಟಪದಲ್ಲಿ ಅವರ ಜಾತಿ ಭೇದಗಳನ್ನು ಬಿಟ್ಟು ಎದೆ ಮೇಲೆ ಇಷ್ಟಲಿಂಗವನ್ನು ಧರಿಸಿ, ಹಣೆ ಮೇಲೆ ವಿಭೂತಿ ಧರಿಸಿ, ಕೊರಳಲ್ಲಿ ರುದ್ರಾಕ್ಷಿ ಧರಿಸಿ, ದೇಹವೇ ದೇವಾಲಯ, ದೇಹವೇ ದೇವಸ್ಥಾನ, ಇಡೀ ಬ್ರಹ್ಮಾಂಡದ ಒಡೆಯನೇ ನಮ್ಮೊಳಗಿದ್ದಾನೆ ಅಂತಕ್ಕಂಥ ಒಂದು ಮಹಾನ್ ಜ್ಞಾನ ಅರಿತು ಆಚರಿಸಿಕೊಂಡು ಅವರು ಮಧು ಅರಸರ ಬ್ರಾಹ್ಮಣವಾಗಿದ್ದರವರು, ಅವರ ಮಗಳು ಹರಳಯ್ಯನವರ ಮಗ, ಅವರು ಎಲ್ಲರೂ ಕುಟುಂಬದವರು ಒಪ್ಪಿಕೊಂಡು ಅವತ್ತಿನ ದಿವಸ ಅನುಭವ ಮಂಟಪದಲ್ಲಿ ಎಲ್ಲ ಶರಣರು ಕೂಡಿ ಎಲ್ಲರ ಒಪ್ಪಿಗೆಯಿಂದ ಕಲ್ಯಾಣ ಮಹೋತ್ಸವ ಮಾಡಿದರು, ಅವರ ಲಗ್ನವನ್ನು ಮಾಡಿದರು. ಅವರೆಲ್ಲರೂ ಸಂತೋಷದಿಂದ ಕೂಡಿ ಬರ್ತಕ್ಕಂಥ ವ್ಯವಸ್ಥೆ ಮಾಡಿದರು. ಕೊಂಡಿ ಮಂಚಣ್ಣ ವರ್ಗದವರು, ಅವರಿಗೆ ಆಗ ಬರ್ತಾ ಇಲ್ಲ. ಯಾಕೆಂದರೆ 4 ವರ್ಗ ಮಾಡಿ 5 ವರ್ಗ ಮಾಡಿ ಬದುಕ್ತಾ ಇದ್ರಲ್ಲ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಏನು ಪಂಚಮ. ಅಂದರೆ ಮೇಲ್ವರ್ಗದವರು ಮೇಲಾಗಿಯೇ ಇರಬೇಕು, ಕೆಳವರ್ಗದವರು ಕೆಳಗೆ ದುಡಿದು ಪಾದದ ಕೆಳಗೆ ನಾವೆಲ್ಲರೂ ದುಡಿದು ಅವ್ರಿಗೆ ಹಾಕಬೇಕು, ಮತ್ತೆ ನಾವು ಅವ್ರಲ್ಲಿಂದ ದೂರವಾಗಿ ಭಿಕ್ಷುಕರ ಥರ ಬದುಕಬೇಕು. ಇಂಥ ವ್ಯವಸ್ಥೆ ಬಸವಣ್ಣನವರು ಕಂಡು ಅವರಿಗೆ ಬಹಳಷ್ಟು ನೋವಾಗ್ತಾ ಇತ್ತೇನೋ. ಆ ಕಾರಣಕ್ಕಾಗಿ ಅವರು ತಮ್ಮ ಬ್ರಾಹ್ಮಣ ಮನೆತನದಲ್ಲಿ ಹುಟ್ಟಿದರೂ ಕೂಡ ಅವರ ಮನೆಯನ್ನೇ ತಿರಸ್ಕಾರ ಮಾಡಿಬಿಟ್ರಲ್ಲ. ಕೊನೆಯದಾಗಿ ಬಸವ ಕಲ್ಯಾಣದಲ್ಲಿ ಬಂದು ಸೃಷ್ಟಿಕರ್ತನಿಗೆ ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿದ್ರಲ್ಲ ತಮ್ಮ ವಚನದಲ್ಲಿ. ಇಷ್ಟೆಲ್ಲ ಆದಾಗ ಈ 3% ಕೊಂಡಿ ಮಂಚಣ್ಣ ವರ್ಗದವರು ಆವತ್ತಿನ ದಿವಸ ಪಟ್ಟಭದ್ರ ಹಿತಾಸಕ್ತಿಗಳು, ಸ್ವಾರ್ಥಿಗಳು, ಮನುವಾದಿಗಳು, ದೇಶದ್ರೋಹಿಗಳು, ರಾಷ್ಟ್ರದ್ರೋಹಿಗಳು, ಮಾನವ ಕುಲದ ದ್ರೋಹಿಗಳು ಇವ್ರೇನು ಮಾಡಿದ್ರಪ್ಪ ಅಂದರೆ ಜಗಳ ಹಚ್ಚಿಬಿಟ್ರು, ಬೆಂಕಿ ಹಚ್ಚಿಬಿಟ್ರು. ಅವಾಗ ಬಸವಣ್ಣನವರನ್ನು ಮಂತ್ರಿ, ಪ್ರಧಾನಮಂತ್ರಿಯ ಪದವಿಯನ್ನೇ ಅವರು ಇಂಥದ್ದೆಲ್ಲ ನೋಡಿ ಅವ್ರ ಬಗ್ಗೆ ಸುಳ್ಳು ಗೊಳ್ಳು ಪೊಳ್ಳು ಏನು ಕೊಂಡಿ ಮಂಚಣ್ಣ ಮಾಡಿ ಅವರ ಕಿರೀಟವನ್ನೇ ತೆಗೆದು ಸಾಕಪ್ಪ, ಬ್ರಹ್ಮ ಪದವಿಯನ್ನಲ್ಲೇ ಉಷ್ಣ ಪದವಿಯನ್ನಲ್ಲೇ ಏನು ಅರಸ ಮುನಿದರೆ ನಾಡೊಳಗಿರಬಾರದು, ಗಂಡ ಮುನಿದರೆ ಹೆಂಡತಿ ಮನೆಯೊಳಗಿರಬಾರದು ಅಂಥೇಳಿ. ಯಾಕೆಂದರೆ ಬಸವಣ್ಣನವರು ನ್ಯಾಯನಿಷ್ಠೂರಿ ದಾಕ್ಷಿಣ್ಯ ಪರ ನಾನಲ್ಲ ಅಂತ ಹೇಳಿದ್ರಲ್ಲ ಒಬ್ಬ ಪ್ರಧಾನಮಂತ್ರಿ. ಇವತ್ತಿನ ದೇಶದ ಪ್ರಧಾನಮಂತ್ರಿಗಳಾದವರು ಯಾರೇ ಇರಲಿ, ಪ್ರತಿಯೊಂದು ರಾಜ್ಯದ ಮುಖ್ಯಮಂತ್ರಿಗಳು ಯಾರೇ ಇರಲಿ, ರಾಷ್ಟ್ರಪತಿಗಳಿರಲಿ, ಎಲ್ಲ ಧರ್ಮದ ಬೋಧನೆ ಮಾಡಿ ಇವರೆಲ್ಲರೂ ಕೂಡ ಬಸವಣ್ಣನವರ ಶರಣರ ವಚನಗಳನ್ನು ಓದಬೇಕು. ಇದನ್ನು ಓದಿ ಮನಸ್ಸಿಗೆ ತಟ್ಟಿದರೆ ಕಣ್ಣೊಳಗಿನ ರಕ್ತ ಬರಬೇಕು, ನೀರು ಬರಬಾರ್ದು. ಅಂತಹ ಒಂದು ಜಗತ್ತಿನಲ್ಲಿ ಒಂದು ಸತ್ಯದ ಕ್ರಾಂತಿಯಾಗಿದ್ದು, ಸತ್ಯದ ಮಾನವ ಕುಲಕ್ಕೆ ಕಲ್ಯಾಣ ಬಯಸಿದ್ದು, ಸಕಲ ಜೀವಾತ್ಮರಿಗೆ ಲೇಸನೆ ಬಯಸಿದ ನಾಡು ಬಸವ ಕಲ್ಯಾಣ, ಬಸವ ಕಲ್ಯಾಣ. 2500 ವಚನಗಳಿವೆ, ಇನ್ನು 100ಕ್ಕಿಂತ ಶರಣರ ಹೆಚ್ಚು ಇತಿಹಾಸ ಇದೆ. ಆದ್ದರಿಂದ ಈ ಥರ ಕೊಂಡಿ ಮಂಚಣ್ಣ ವರ್ಗದವರು ಇಲ್ಲ ಸಲ್ಲದೆಲ್ಲ ಸುಳ್ಳು ಹೇಳಿ ಶರಣರ ವಚನಗಳನ್ನು ಸುಟ್ಟಿದ್ರು. ಎಷ್ಟೋ ಶರಣರ ಹತ್ಯೆ ಮಾಡಿದರು ಇದೇ ಬಸವ ಕಲ್ಯಾಣದ ಭೂಮಿಯಲ್ಲಿ. ಇವಾಗ ಬಸವ ಕಲ್ಯಾಣದ ಭೂಮಿಯ ಮೇಲೆ ಕಳೆದ 14-15 ವರ್ಷಗಳಿಂದ ಆ ಶರಣರ ಹತ್ಯೆ, ಅವರಿಗೆ ಅನ್ಯಾಯವಾಗಿದ್ದೆಲ್ಲ ಇತಿಹಾಸ 10 ದಿವಸ ಈ ದಸರಾ ಹಬ್ಬದಲ್ಲಿ ಅದೇ ಸಮಯದಲ್ಲಿ ಯಾವತ್ತು ಕೊಲೆ ಮಾಡಿದ್ದಾರೆ ಶರಣರಿಗೆ 12ನೇ ಶತಮಾನದಲ್ಲಿ. ಆ ತ್ಯಾಗ ಬಲಿದಾನವನ್ನು ಈ ಜಗತ್ತಿಗೆ ಗೊತ್ತಾಗಬೇಕಲ್ಲ, ಮತ್ತೆ ಜಗತ್ತಿನ ಜನರೆಲ್ಲ ಕೂಡಿ ಬಾಳ್ಬೇಕಲ್ಲ, ಎಲ್ಲ ನಮ್ಮ ಭಾರತೀಯರೆಲ್ಲರೂ ಒಂದು ದೇವನ ಮಕ್ಕಳಿಂದ ಬದುಕಬೇಕಲ್ಲ, ನಮ್ಮ ಭಾರತ ದೇಶದ ಪ್ರಗತಿಗಾಗಲ್ಲ. ಆದರೂ ಅವತ್ತ ಶರಣರ ಹತ್ಯೆ ಮಾಡಿದರು ಇದೇ ಕಲ್ಯಾಣ ಭೂಮಿಯಲ್ಲಿ. ಆದ್ದರಿಂದ ಇಂತಹ ಒಂದು ಸರಳ ತತ್ವ, ದೇಹವೇ ದೇವಾಲಯ ಅಂತ ಹೇಳಿ ಸುಳಿದೆನಾ? ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಿಯ, ಇಂಥ ಅನೇಕ ವಚನಗಳಿವೆ. ಬಸವಣ್ಣನವರು ಹೇಳುತ್ತಾರೆ, ಅಂಥ ಸಂದರ್ಭದಲ್ಲಿ ಅವರು ಯಾರ ಇವತ್ತಿನ ರಾಜಕಾರಣಿಗಳು ನೋಡಿ, ಯಾರು ದುಡ್ಡು ಕೊಟ್ಟರು ಅವ್ರ ಕಡೆ ಬೊಗಳ್ತಾರೆ, ಈ ಕಡೆ ಈ ಕಡೆ ಹೇಳೋದು, ಈ ಕಡೆ ಈ ಕಡೆ. ಆದರೆ ಬಸವಣ್ಣನವರು ಎಂತಹ ಒಂದು ಸತ್ಯದ ಪರವಾಗಿದ್ದರು ಅಂತಕ್ಕಂಥದ್ದು ಇವತ್ತು ವಚನಗಳನ್ನು ಓದಬೇಕು. ನ್ಯಾಯನಿಷ್ಠೂರಿ ದಾಕ್ಷಿಣ್ಯ ಪರ ನಾನಲ್ಲ, ಲೋಕ ವಿರೋಧಿ ಶರಣ ನಾರಿಗೂ ಅಂಜುವನಲ್ಲ, ನಮ್ಮ ಕೂಡಲ ಸಂಗಮ ದೇವನ ರಾಜ್ಯ ತೇಜದೊಳಿರ್ಪನಾಗಿ. ಕೂಡಲ ಸಂಗಮ ಅಂದರೆ ಯಾವುದೇ ಒಂದು ಊರಲ್ಲ, ಈ ಶರೀರವೇ ಒಂದು ಕೂಡಲ ಸಂಗಮ. ಇದೇ ಸುಪ್ರೀಂ ಕೋರ್ಟ್, ಇದೇ ನಮ್ಮ ಒಳಗೊಬ್ಬ ಇದ್ದಾನಲ್ಲ, ಇವನ ಆಧಾರ ಇಟ್ಕೊಂಡು ಶರಣರು ವಚನಗಳನ್ನು ಬರೆದಿದ್ದಾರಲ್ಲ. ಆದ್ದರಿಂದ ಇನ್ನೊಂದು ಬಸವಣ್ಣವರ ವಚನ, ಅವರು ಎಂಥ ಕ್ರಾಂತಿದು. ಜೋಳವಾಳಿವ ಇವ ನಾನಲ್ಲ, ವೇಳೆ ಆಳಿವ ನಾನಯ್ಯ, ಹಾಳುಗೆಟ್ಟು ಓಡುವ ಆಳು ನಾನಲ್ಲಯ್ಯ, ಕೇಳು ಕೂಡಲ ಸಂಗಮ ದೇವ, ಮರಣವೇ ಮಹಾನವಮಿ, ಮರಣವೇ ಮಹಾನವಮಿ. ಮಹಾನವಮಿ ಅಂದರೆ ಅದು ಏನಪ್ಪ? ಮಹಾನವಮಿ ಅಂದರೆ ಈ ಇವತ್ತೇನು ದುರ್ಗಾ ಮಾತಾ, ಆ ಮಾತಾ, ಈ ಮಾತಾ, ಭವಾನಿ ಅಂತಂತಾರಲ್ಲ, ನಾನು ನೋಡೀನಿ ಈ ವೈನ್ ಶಾಪ್ಗಳ ಮೇಲೆ ಕೆಲವು ಪ್ರಾಣಿ ಚಿಕನ್ ಮಟನ್ ಹೋಟೆಲ್ಗಳು ಇರ್ತಾವಲ್ಲ, ಅಲ್ಲೆಲ್ಲವುಗಳ ಮೇಲೆ ಇಂಥವೇ ಹೆಸರುಗಳು ನೋಡೀನಿ ನಾನು. ಆದರೆ ನಮ್ಮ ಬಸವಾದಿ ಶರಣರು ಈ ಪ್ರಾಣಿ ಹಿಂಸೆ ಮಾಡೋದು, ಈ ಇದು ಮಾಡೋದು, ಸರಾಯಿ ಕುಡಿತಕ್ಕಂಥದ್ದು, ಬಸವಣ್ಣನ ಹೆಸರಿಟ್ಟು ಒಂದು ಏನಾರ ಹೋಟೆಲ್ ತೆಗೆದ್ರೆ ಬರ್ತದಾ ಒಂದು ಅಂಥದ್ದು? ಈ ಪ್ರಾಣಿ ಹಿಂಸೆದು ಮಾಂಸಾಹಾರಿ ಹೋಟೆಲ್ ಬಸವಣ್ಣನವ್ರ ಹೆಸರ ಮೇಲೆ ವೈನ್ ಶಾಪ್ ಇರ್ತಾವ ಎಲ್ಲರೂ ನೋಡಿರಾ? ಯಾಕಿರಲ್ಲ? ಅಂಥ ಪವಿತ್ರ ನಾಡು ಬಸವನಾಡು, ಶರಣರ ನಾಡು. ಆದ್ದರಿಂದ ಹಾಳುಗೆಟ್ಟು ಓಡುವ ಆಳು ನಾನಲ್ಲಯ್ಯ, ಕೇಳು ಕೂಡಲ ಸಂಗಮ ದೇವ, ಮರಣವೇ ಮಹಾನವಮಿ. ಅಂತಹ ತ್ಯಾಗ ಬಲಿದಾನವನ್ನು ಮಾಡಿದ ನಾಡು ನಮ್ಮ ಬಸವ ಕಲ್ಯಾಣ, ಬಸವ ಕಲ್ಯಾಣ, ಬಸವ ಕಲ್ಯಾಣ. ಇನ್ನೊಂದು ಬಸವಣ್ಣನವರ ವಚನ. ಎನೀಶ್ ಎನೀಶೆಂದಡೆ ನಾನು ಧೃತಿಗೆಡನೆಯ, ಎಲು ದುರಿದು ನರ ಹರಿದು ಕರಳು ಕುಪ್ಪಳಿಸಿದೊಡೆ ನಾನು ಧೃತಿಗೆಡನೆಯ್ಯ, ಶಿರ ಹರಿದು ಅಟ್ಟೆ ಅಟ್ಟಿ ನೆಲಕ್ಕೆ ಬಿದ್ದರೆ ಈ ನಾಲಿಗೆ ಕೂಡಲ ಸಂಗಮದೇವ ನಿನಗೇ ಶರಣೆನ್ನುತ್ತಿದ್ದಿತಯ್ಯ, ನಿನಗೇ ಶರಣೆನ್ನುತ್ತಿದ್ದಿತಯ್ಯ.
ಇವತ್ತು ನಮ್ಮ ಕರ್ನಾಟಕದ ವಿಧಾನಸಭೆಗಳಾಗಲಿ, ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯದ ವಿಧಾನಸಭೆಗಳಲ್ಲಿ, ಪಾರ್ಲಿಮೆಂಟ್ನಲ್ಲಿ ಏನು ಕಚ್ಚಾಟ ಆಡ್ತಾ ಇದ್ದಾರೆ, ಎಷ್ಟು ಕೊಂಡಿ ಮಂಚಣ್ಣಗಳಿದ್ದಾರೆ ಅಲ್ಲಿ ಎಲ್ಲರೂ. ಎಲ್ಲರೂ ಬರೀ ಮೋಸ ಮಾಡ್ತಕ್ಕಂಥದ್ದು, ಜಗಳ ಮಾಡ್ತಕ್ಕಂಥದ್ದು, ಸುಳ್ಳನ್ನು ಕರೆ ಮಾಡೋದು, ಕರೆಯನ್ನು ಸುಳ್ಳು ಮಾಡೋದು, ಸತ್ಯವನ್ನು ಮರೆಮಾಚೋದು, ಅಸತ್ಯವನ್ನು ಜನಕ್ಕೆ ತೋರಿಸೋದು. ಆದ್ದರಿಂದ ಇವತ್ತ ನಾನು ಆತ್ಮಸಾಕ್ಷಿಯಿಂದ ಹೇಳ್ತೇನೆ, ನಮ್ಮ ಭಾರತ ದೇಶ ಅಷ್ಟೇ ಅಲ್ಲ, ಜಗತ್ತಿನಲ್ಲಿ ಎಲ್ಲ ಹಿಂಸೆಗಳು ಇವೆಲ್ಲ ನಿಲ್ಲಬೇಕಾಗಿದ್ದೇ ಆದರೆ, ಎಲ್ಲರೂ ಮಾನವರು ಒಂದಾಗಿ ಬದುಕಬೇಕಾಗಿದ್ದರೆ, ಬಸವ ಕಲ್ಯಾಣದ ಒಂದೇ ಒಂದು ಭೂಮಿ ಈ ಜಗತ್ತಿಗೆ ನ್ಯಾಯ ಕೊಟ್ಟಿದೆ, ಸಕಲ ಜೀವರಾಶಿಗಳಿಗೆ ನ್ಯಾಯ ಕೊಟ್ಟಿದೆ. ಆದ್ದರಿಂದ ಈ ದೇವರು, ಧರ್ಮ ಏನು ಏನು ಸುಳ್ಳು ಹೇಳ್ಕೊಂಡು ಬದುಕ್ತಾ ಇದ್ದಾರಲ್ಲ, ಇವೆಲ್ಲವೂ ಕೂಡ ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ಮಾಡ್ತಾ ಇದ್ದಾರೆ. ಇದು ನಿಲ್ಲಬೇಕು ಎನ್ನುವುದೇ ನಮ್ಮ ಬಸವಾದಿ ಶರಣರ ಆಶಯವಾಗಿದೆ. ಆದ್ದರಿಂದ ಅಂದು 12ನೇ ಶತಮಾನದಲ್ಲಿ ಕೊಂಡಿ ಮಂಚಣ್ಣ ವರ್ಗದವರು ಇದ್ದರಂತ ನಾವು ತಿಳ್ಕೊಂಡಿದ್ವಿ ಅಂದೇ. ಇವತ್ತು ಕೂಡ ಅನುಭವ ಮಂಟಪದ ತತ್ವಗಳಿಗೆ ಮರೆಮಾಸ್ತಕ್ಕಂಥ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಯಾಕೆ ಮಾಡ್ತಾ ಇದ್ರಪ್ಪ? ಮಾಡಬೇಡಿರಿ. ನನ್ನಂಥ ಸಾಮಾನ್ಯ ಇದ್ದಕ್ಕಂಥವನಿಗೆ ನನಗೆ ಅರ್ಥವಾಗ್ತಾ ಇವೆ ವಚನಗಳು, ನಿಮಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ಯಾಕೆ ಅರ್ಥ ಆಗ್ತಾ ಇಲ್ಲ ಹೇಳಿ. ನಿಮ್ಮ ಒಳಗಡೆ ಉದ್ದೇಶವೇನಿದೆ? ಕೆಟ್ಟ ಉದ್ದೇಶಗಳಿದ್ದರೆ ನಾವು ಅಂಥ ಕೆಟ್ಟ ಉದ್ದೇಶವನ್ನು ಇಟ್ಕೊಂಡು 1000 ವರ್ಷ ಯಾರಾದರೂ ಬದುಕ್ತೀರಾ ಹೇಳಿ ನೋಡೋಣ. ಏನೇನೋ ರೋಗ ಬಂದು ಹೋಗ್ಬೋದು. ಅದಕ್ಕೆ ನಾನು ಪದೇ ಪದೇ ಒಂದು ವಚನ ಹೇಳ್ತೀನಿ. ಸತ್ಯ ಶರಣರ ತತ್ವಕ್ಕೆ ವಿರುದ್ಧವಾಗಿ ಏನಾದರೂ ಬಸವ ಕಲ್ಯಾಣದಲ್ಲಿ ಕಾರ್ಯಗಳು ನಡೆದರೆ ಅದು ಇಡೀ ಭಾರತ ಅಷ್ಟೇ ಅಲ್ಲ, ಜಗತ್ತಿನ ಮಾನವ ಕುಲಕ್ಕೆ, ಜೀವರಾಶಿಗಳಿಗೆ ಮರಳನ್ನು ಮಾಡಿ ಅವುಗಳ ಮೇಲೆ ಅನ್ಯಾಯ ಮಾಡುವ ಕಾರ್ಯ ಆಗುತ್ತದೆ. ಅಂತಹ ಕಾರ್ಯವನ್ನು ಕೈಬಿಟ್ಟು ಬಸವಾದಿ ಶರಣರ ಚಿಂತನೆಗಳು ಆ 10 ದಿವಸ ಏನು ಮರಣವೇ ಮಹಾನವಮಿ, 10 ದಿವಸ ಬರೀ ಶರಣರ ವಚನಗಳ ಚಿಂತನೆ ಬಸವ ಕಲ್ಯಾಣದಲ್ಲಿ ನಡೆಯಬೇಕು. ಅದು ನಡೆದಾಗ ಇಡೀ ಭಾರತ ದೇಶದಂಥ ಇದೆಲ್ಲ ಇದರ ಒಳ್ಳೆ ಮೆಸೇಜ್ ಹೋಗ್ತದೆ. ಆವಾಗ ಈ ಪಾಪಿಗಳು, ಈ ಕೊಲೆಗಡಕರು, ಈ ಸುಳ್ಳು ಕಳ್ಳ ಮೋಸ ವಂಚಕರು, ಈ ಯುವಕರು ದಾರಿ ತಪ್ಪಿ ಹೋಗ್ತಕ್ಕಂಥವ್ರು ಎಲ್ಲರೂ ಬದಲಾವಣೆ ಆಗುತ್ತಾರೆ ಎಂದು ಹೇಳುತ್ತಾ, ಹಣೆಯ ಮೇಲೆ ವಿಭೂತಿ, ಕೊರಳಲ್ಲಿ ಇಷ್ಟಲಿಂಗ, ರುದ್ರಾಕ್ಷಿ, ಈ ತತ್ವ ಕೊಟ್ಟಿದ್ದು ಇದು. ಆ 10 ದಿವಸ ಬಸವ ಕಲ್ಯಾಣದಲ್ಲಿ ಎಲ್ಲರ ಮನೆಗಳಲ್ಲಿ ಹಣೆಯ ಮೇಲೆ ವಿಭೂತಿ, ಕೊರಳಲ್ಲಿ ರುದ್ರಾಕ್ಷಿ, ಇಷ್ಟಲಿಂಗ, ಮತ್ತು ಪ್ರತಿಯೊಬ್ಬರ ಮನೆಗಳಲ್ಲಿ ಅಕ್ಕ ಮಹಾದೇವಿರವರ ವಚನಗಳು. ಅಕ್ಕ ಮಹಾದೇವಿ ಸುಳ್ಳು ಗೊಳ್ಳನ್ನು ತಿರಸ್ಕಾರ ಮಾಡಿದ್ದಾರೆ. ಏನು ಹೇಳ್ತಾರೆ ಅಕ್ಕ ಮಹಾದೇವಿ?
ಹಗಲು ನಾಲ್ಕು ಜಾವ ಅಸನಕ್ಕೆ ಕುದಿವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿವರು. ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ ತನ್ನ ಒಳಗೆ ಇದ್ದ ಮಹಾಘನವನ್ನು ಅರಿಯರೂ ಚನ್ನಮಲ್ಲಿಕಾರ್ಜುನ ದೇವ. ಹಾಗಾದರೆ ಅಕ್ಕ ಮಹಾದೇವರಲ್ಲಿ ಎಷ್ಟು ಕಳ್ಕಳಿತ್ ನೋಡಿ. ಈ ಹಗಲು ರಾತ್ರಿ ತಮ್ಮ ಸ್ವಾರ್ಥಕ್ಕಾಗಿ ಸಮಾಜವನ್ನು ಹಾಳು ಮಾಡ್ತಕ್ಕಂಥವ್ರೇ, ನೀವು ನಿಮ್ಮೊಳಗೆ ದೇವರನ್ನು ಕಾಣಿರಪ್ಪ. ಏನು ಒಂದು ಬಟ್ಟೆ ಒಗಿತಕ್ಕಂಥ ಸಂದರ್ಭದಲ್ಲಿ ಬಿಸಿಲಿದೆ ಅಂತ ತಿಳ್ಕೊಳ್ಳಿ. ಆವಾಗ ನಾವು ನೀರಡಿಕೆ ಆದಾಗ ಆ ಮಲಿನವಾಗಿರ್ತಕ್ಕಂಥ ಬಟ್ಟೆ ಒಗೆದಿದ್ದ ನೀರನ್ನು ಕುಡಿಯಬಹುದಾ? ಯಾಕಂದರೆ ಕುಡಿದರೆ ವಾಂತಿ ಭೇದಿ ಆಗುತ್ತದೆ. ಆ ಕಾರಣಕ್ಕಾಗಿ ಅವರು ಉದಾಹರಣೆ ಕೊಟ್ಟಿದ್ದಾರೆ ಅಕ್ಕ ಮಹಾದೇವಿರವರು. ಈ ಮನಸ್ಸಿನಲ್ಲಿ ಕೆಟ್ಟ ಭಾವನೆಗಳನ್ನು ಇಟ್ಟುಕೊಂಡವರಿಗೂ ಕೂಡ ಅಂತರಂಗದ ದೇವನನ್ನು ಒಲಿಸಿಕೊಳ್ಳಲು ಸಾಧ್ಯವಿಲ್ಲ. ಸಾಧ್ಯ ಯಾವಾಗಿದೆ ಅಂದರೆ ಮಹಾತ್ಮ ಬಸವಣ್ಣನವರನ್ನ ಲಿಂಗಾಯತ ಧರ್ಮಗುರು, ಜಗಜ್ಯೋತಿ ಮಹಾತ್ಮ ಬಸವಣ್ಣನವರೇ ಲಿಂಗಾಯತ ಧರ್ಮಗುರು. ನಮ್ಮ ಧರ್ಮಗ್ರಂಥ ಸಮಾನತೆ ಸಾರುವ ಬಸವಾದಿ ಶರಣರು ಬರೆದ ವಚನ ಗ್ರಂಥ. ನಮ್ಮ ಧರ್ಮದ ಲಾಂಛನ ವಿಶ್ವಾತ್ಮನ ಕುರುಹು ಆದ ಇಷ್ಟಲಿಂಗ ಎಂದು ಒಪ್ಪಿಕೊಂಡು ಅಪ್ಪಿಕೊಂಡು ಆಚರಣೆಯಲ್ಲಿ ತಂದು ಸಮಾಜಕ್ಕೆ ಬಿತ್ತಿರಪ್ಪ, ನಿಮಗೆ ಕಲ್ಯಾಣವಾಗುತ್ತದೆ ಎಂದು ಹೇಳುತ್ತಾ, ಬಸವ ಕಲ್ಯಾಣದಲ್ಲಿ ಶರಣರ ತತ್ವದ ವಿರುದ್ಧ ಏನೇ ಕಾರ್ಯಕ್ರಮ ಮಾಡಿದ್ದರೂ ಕೂಡ ಅದು ದೇಶದ್ರೋಹದ ಕಾರ್ಯವಾಗುತ್ತದೆ. ನಾನು ಈ ಗ್ರಂಥದ ಆಧಾರದ ಮೇಲೆ ಹೇಳುತ್ತಿದ್ದೇನೆ. ಇನ್ನೊಂದು ಅಕ್ಕ ಮಹಾದೇವಿರವರ ವಚನ. ಉಡುತಡಿ, ಶಿವಮೊಗ್ಗ ಶಿಕಾರಿಪುರ ಉಡುತಡಿಯಿಂದ ಬಂದ್ರಲ್ಲ, ಆವತ್ತಿನ ವಾಹನಗಳಿದ್ದಿಲ್ಲ, ಅರಣ್ಯ ಸಂಪತ್ತು ಭಾಳ ಇತ್ತು, ಎಲ್ಲ ಕಡೆ ಕಾಡ ಮೃಗಗಳಿದ್ದು. ಬಸವ ಕಲ್ಯಾಣ ಅಣ್ಣ ಬಸವಣ್ಣರ Anubhava mantapa ಬಂದ್ರಲ್ಲ, ಏನು ಅವಾಗ ಬಂದು ಏನು ಹೇಳ್ತಾರೆ, ಬೆಟ್ಟದ ಮೇಲೆ ಒಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದರೆ ಎಂತಯ್ಯ, ಸಮುದ್ರದ ತಡೆಯಲೊಂದು ಮನೆಯ ಮಾಡಿ ನೊರೆ ತೆರೆಗಳಿಗೆ ಅಂಜಿದರೆ ಎಂತಯ್ಯ, ಸಂತೆಯ ಒಳಗೆ ಒಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದರೆ ಎಂತಯ್ಯ. ಈ ಲೋಕದ ಒಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಈ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಚನ್ನಮಲ್ಲಿಕಾರ್ಜುನ ದೇವ. ಇದು ಅಕ್ಕ ಮಹಾದೇವಿರವರ ವಚನ. ಇವತ್ತ ನಮ್ಮ ದೇಶವನ್ನು ರಕ್ಷಣೆ ಮಾಡ್ತಕ್ಕಂಥ ಬಾರ್ಡ್ರದಲ್ಲಿ ಸೈನಿಕರಿಗೂ ಬೇಕು, ಒಳಗೆ ಇರ್ತಕ್ಕಂಥ ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರಿಗೆ ಬೇಕು, ಆಪ್ರೇಷನ್ ಮಾಡ್ತಕ್ಕಂಥ ಡಾಕ್ಟರ್ಗಳಿಗೆ ಬೇಕು, ಹೆಣ್ಮಕ್ಳಿಗೆ ಅಡುಗೆ ಮಾಡ್ತಕ್ಕಂಥ ಹೆಣ್ಮಕ್ಳಿಗೆ ಬೇಕು, ಒಕ್ಕಲಿಗರಿಗೆ ಬೇಕು, ಈ ವಾಹನ ಚಾಲಕರಿಗೆ ಬೇಕು, ಎಲ್ಲ ಕಾಯಕ ಜೀವಿಗಳಿಗೆ ಈ ವಚನವನ್ನು ಓದಿ ಅರ್ಥ ಮಾಡಿಕೊಂಡು ಬದುಕಿದರೆ ನಾವು ಎಲ್ಲರಲ್ಲಿ ದೇವರನ್ನು ಕಂಡು ನಾವು ಅರಿವಿನ ಮೂಲಕ ನಮ್ಮ ಎಲ್ಲ ಕೆಲಸಗಳು ಒಳ್ಳೆಯದಾಗಿ ಮಾಡಿಕೊಳ್ಳಲು ಬರುತ್ತದೆ. ಆದ್ದರಿಂದ ಈ ಬಸವ ಕಲ್ಯಾಣದಲ್ಲಿ ಈ ಮರಣವೇ ಮಹಾನವಮಿ 10 ದಿವಸ ಈ ಬಸವ ಕಲ್ಯಾಣದ ಅವರಲ್ಲಿ ಎಲ್ಲರಲ್ಲಿ ನಾನು ಕಳಕಳಿ ವಿನಂತಿ ಮಾಡಿಕೊಳ್ತೇನೆ. ಆ ಅಕ್ಕ ಮಹಾದೇವಿ ಗ್ರೌಂಡ್ನಲ್ಲಿ ಮಹಾತ್ಮ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಇತಿಹಾಸದ ಬಗ್ಗೆ ಅವತ್ತ 10 ದಿವಸ ಅಲ್ಲಿ ಚಿಂತನೆಗಳನ್ನು ನಡೆಯಬೇಕು. ಅಂತಹ ಕಾರ್ಯಕ್ಕೆ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲರೂ, ಕರ್ನಾಟಕ ಅಷ್ಟೇ ಅಲ್ಲ, ಇವತ್ತ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಮಹಾತ್ಮ ಬಸವಣ್ಣನವರು ಮತ್ತು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣನವರ ಭಾವಚಿತ್ರಗಳನ್ನು ಹಾಕಲಿಕ್ಕೆ ಹೇಳಿದರಲ್ಲ ಶ್ರೀ ಸಿದ್ದರಾಮಯ್ಯರವರು. ಯಾಕೆ ಹೇಳಿದರು? ಅಲ್ಲಿ ಎಲ್ಲರೂ ಸುಳ್ಳು ಗೊಳ್ಳು ಪೊಳ್ಳು ಸ್ವಲ್ಪ ಕಡಿಮೆ ಆಗಲಪ್ಪ, ಆ ಬಸವಣ್ಣನವರ ಭಾವಚಿತ್ರ ಅದನ್ನು ನೋಡಿ ಸ್ವಲ್ಪ ಆತ್ಮವಂಚನೆ ಮಾಡಿಕೊಳ್ಳಲಾರದೆ ಕರ್ತವ್ಯ ಮಾಡ್ತಕ್ಕಂಥವ್ರು, ಸರ್ಕಾರಿ ಕರ್ತವ್ಯ ಮಾಡ್ತಕ್ಕಂಥವ್ರು ಯಾರೇ ಆಗಲಿ ಅವರೆಲ್ಲರೂ ಸಮಾಜ ಸೇವಕರು ಒಂದು ಸತ್ಯದಿಂದ ಮಾಡಲಿ ಅಂತ ಹೇಳಿ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣನವರ ಭಾವಚಿತ್ರ ಹಾಕಲಿಕ್ಕೆ ಹೇಳಿದರು. ಮತ್ತು ಇದು ಈ ಬಸವಣ್ಣನವರು ಸ್ಥಾಪಿಸಿದ ಲಿಂಗಾಯತ ಧರ್ಮ ಸಮಾನತೆಯ ಧರ್ಮ. ಇದರಲ್ಲಿ ಮಾದಾರ ಚೆನ್ನಯ್ಯನವರಿದ್ದಾರೆ, ಡೋಹಾರ್ ಕಕ್ಕಯ್ಯ ಇದ್ದಾರೆ, ಅಂಬಿಗರ ಚೌಡಯ್ಯ ಇದ್ದಾರೆ, ಮಡಿವಾಳ ಮಾಚಯ್ಯ, ಸತ್ಯಕ್ಕ, ಸಂಕವ್ವ, ಎಲ್ಲ ಮುಸಲ್ಮಾನರು, ಈ ಕಡೆ ಎಲ್ಲ ಕಡೆಯಿಂದ ಬಂದಿರತಕ್ಕಂಥ ಕಾಶ್ಮೀರದ ರಾಜ, ಅವರೆಲ್ಲರೂ ಎಲ್ಲ ಜಾತಿ ವರ್ಗದವರು 97% ಜನರು ಕೂಡಿ ಕಟ್ಟಿದ ಲಿಂಗ ಆಯತ ಧರ್ಮದ ಇತಿಹಾಸ ಕಳೆದ 26 ವರ್ಷಗಳಿಂದ ನಾನು ಈ ಗ್ರಂಥಗಳನ್ನು ಓದುತ್ತಿದ್ದೇನೆ. ಈ ಭಾರತ ದೇಶದಲ್ಲಿ ಸ್ವಾರ್ಥಿಗಳು ಮಾಡಿದಷ್ಟು ಒಂದು ಸುಳ್ಳು, ಹಲವು ದೈವಗಳು ಮೂಢರೂಢಿಯಷ್ಟು ಜಗತ್ತಿನಲ್ಲಿ ಯಾರೂ ಮಾಡಿಲ್ಲ. ಆ ಕಾರಣಕ್ಕಾಗಿಯೇ ನಮ್ಮ Anubhava mantapa ಸ್ಥಾಪನೆ ಮಾಡಿದ್ರಲ್ಲ ಬಸವಣ್ಣನವರು. ಎಷ್ಟು ತಪ್ಪುಗಳು ಕಚರ ಹಾಕಿದ್ರಪ್ಪ ದೇಶದಲ್ಲಿ. ಈ ಮುಗ್ಧ ಜನರನ್ನು ಎಲ್ಲ ದುಡಿದ ಉತ್ಪಾದಕರ ದುಡ್ಡೆಲ್ಲ ಈ ದೇವರ ಹೆಸರ ಮೇಲೆ ನೀವೆಲ್ಲ ಸುಳ್ಳು ಹೇಳಿ ಬದುಕ್ತಾ ಇದ್ದೀರಲ್ಲ. ಇದು ನಮ್ಮ ಶರಣರು ಅದೆಲ್ಲವೂ ಕಸವನ್ನು ವಚನಗಳ ಮೂಲಕ ತೆಗೆದಿದ್ದಾರೆ. ಪ್ರತಿಯೊಬ್ಬರು ವಚನಗಳನ್ನು ಓದಬೇಕೆಂದು ನನ್ನ ಕಳಕಳಿಯ ವಿನಂತಿಯೊಂದಿಗೆ, ಭಾರತ ದೇಶದಲ್ಲಿರ್ತಕ್ಕಂಥ ನಿರುದ್ಯೋಗ, ಬಡತನ, ಅನಾರೋಗ್ಯ, ಜಾತೀಯತೆ, ಮೇಲು ಕೀಳು ಭೇದ ಭಾವ ಮತ್ತು ಯುವಕರು ದಾರಿ ತಪ್ಪಿ ಹೋಗ್ತಕ್ಕಂಥವ್ರು. ನಾನು ಕೂಡ ನನ್ನ ಜೀವನದಲ್ಲಿ ಎಷ್ಟೊಂದು ಹಾಳು ಮಾಡಿಕೊಂಡಿದ್ದೇನೆ 26 ವರ್ಷಗಳ ಹಿಂದೆ. ಈ ಶರಣರ ವಚನಗಳನ್ನು ಓದಿದ ಬಳಿಕ ನಾವೇ ಸ್ವತಃ ಬಸವ ಕಲ್ಯಾಣದಲ್ಲಿ 500 ಮನೆಗಳಲ್ಲಿ ಬಸವ ಜ್ಯೋತಿ ಕಾರ್ಯಕ್ರಮ ಮಾಡಲಿಕ್ಕೆ ನಮ್ಮ ಕುಟುಂಬದವರು ನಾವು ತಿರುಗಾಡಿದ್ದೇವೆ. ಯಾಕೆಪ್ಪ ಇಂಥ ಸರಳ ಜೀವನಕ್ಕಾಗಿ ಎಲ್ಲರೂ ಅರ್ಥ ಮಾಡ್ಕೊಳ್ಳಿ ಅಂತೇಳಿ ನಾವು ಮಾಡ್ತಾಯಿದ್ದರೆ, ಸಾಮಾನ್ಯ ಜನರು, ಈ ದೊಡ್ಡ ದೊಡ್ಡ ಜ್ಞಾನಿ ಅನ್ಸ್ಕೊಂಡಿದ್ದವರು ಇವ್ರ ಬಾಯಿಲಿಂದ ಇವ್ರ ಮನಸ್ಸಿನಿಂದ ಯಾಕೆ ಆಗ್ತಾ ಇಲ್ಲ ಎಂಬುದೇ ನನ್ನ ಒಂದು ಮಹಾನ್ ಚಿಂತನೆಯಾಗಿದೆ ಅಂತ ಹೇಳ್ತಾ, ನಾನು 26 ವರ್ಷಗಳ ಹಿಂದೆ ನನಗೆ ಏನು ಗೊತ್ತಿದ್ದಿಲ್ಲ. ವಚನಗಳನ್ನು ಓದಿದ ಬಳಿಕ ಈ ವಿಚಾರಗಳು ನನ್ನ ಅಂತರಂಗದಿಂದ ಬರ್ತಾ ಇವೆ. ಆ ಅಂತರಂಗದಲ್ಲಿ, ನನ್ನ ಅಂತರಂಗದಲ್ಲಿ ಈ ಶರಣರ ವಚನಗಳ ಬೀಜ ಒಳಗಡೆ ಹೋಗಿದ್ದಕ್ಕಾಗಿ ಅವು ಮೊಳಕೆ ಒಡೆದು ಈಗ ನನ್ನನ್ನು ಈ ಶರಣರನ್ನೇ ನುಡಿಸುತ್ತಿದ್ದಾರೆ. ನನಗೇನು ಗೊತ್ತಿತ್ತು ಮೊದಲು? ಏನು ಗೊತ್ತಿದ್ದಿಲ್ಲ, ಒಂದು ವಚನ ಗೊತ್ತಿದ್ದಿಲ್ಲ. ನಮ್ಮ ಜಾತ್ರೆ ಮಾಡಿದೆವು, ಬಸವಣ್ಣನವ್ರ ಜಾತ್ರೆ ಅಷ್ಟೇ, ವಚನಗಳು ಏನು ಓದಿಲ್ಲ. ಆದ್ದರಿಂದ ಈ ವಚನಗಳನ್ನು ಓದಿದ ಸಲುವಾಗಿ ಸತ್ಯ ಯಾವುದು, ಅಸತ್ಯ ಯಾವುದು ಅಂತಕ್ಕಂಥದ್ದನ್ನು ನನ್ನ ಅಂತರಂಗದಿಂದ ನಮ್ಮ ಶರಣರೇ ನುಡಿಸುತ್ತಿದ್ದಾರೆ. ಆ ನುಡಿಗಳು ನನ್ನ ವೈಯಕ್ತಿಕವಾಗಿ ಇಲ್ಲ, ಇಲ್ಲ, ಇಲ್ಲ ಎಂದು ಹೇಳುತ್ತಾ, 150 ಕೋಟಿ ಜನಸಂಖ್ಯೆಯುಳ್ಳ ಭಾರತೀಯರೆಲ್ಲರೂ ಕೂಡ ಇವತ್ತಿಲ್ಲ ನಾಳೆ ಬಸವ ಕಲ್ಯಾಣದ ಅನುಭವ ಮಂಟಪಕ್ಕೆ ಬರಲಿದ್ದಾರೆ. ಅವರೆಂಥವ್ರು ಎಲ್ಲರಿಗೂ ತಲುಪುವಂತೆ ಆಗಲಿ. ಮತ್ತು ಎಲ್ಲರೂ ಕೂಡಿ ಪ್ರೀತಿ ಪ್ರೇಮದಿಂದ ಬದುಕುವುದನ್ನು ಕಲಿಸಿದ ನಮ್ಮ ಮಹಾತ್ಮ ಬಸವಣ್ಣನವರಿಗೆ ಕೊನೆಯದಾಗಿ ಶರಣರಿಗೆ ಶರಣಾಗುತ್ತಾ, ಕೊನೆಯದಾಗಿ ಬಸವ ನಾಡು, ಶರಣರ ನಾಡು, ಇದು ಒಂದು ಸತ್ಯದ ಭೂಮಿ ಆಯ್ತು ಅಂತ ತಿಳ್ಕೊಳ್ಳಿ. ಈ ಎಲ್ಲ ಅಪರಾಧಗಳು ದೇಶ ತುಂಬ ನಿಲ್ಲುತ್ತವೆ. ಈ ಬಸವ ಭೂಮಿಯಲ್ಲಿಯೇ ನಾವು ಕಲಬೆರಕೆ ಆದಾಗ ಮತ್ತು ದೇಶ ಹೀಗೆ ಉರಿಯುತ್ತಾ ಹೋಗುತ್ತದೆ, ಹೀಗೆ ಹಾಳಾಗುತ್ತಾ ಹೋಗುತ್ತದೆ. ಬಸವ ಕಲ್ಯಾಣ ಒಂದೇ ಒಂದು ಸ್ವಲ್ಪ ಶರಣರ ಒಂದು ಪರುಷದಂತೆ ಆದರೆ ನಮ್ಮ ಭಾರತ ದೇಶ ಎಲ್ಲವೂ ಕೂಡ ಸ್ವಚ್ಛ ಭಾರತ ಕಟ್ಟಲು ಬರುತ್ತದೆ. ಅದು ಸ್ವಚ್ಛ ಮನಸ್ಸುಗಳಿಂದ ಎಂದು ಹೇಳುತ್ತಾ ಸರ್ವರಿಗೂ ಬಸವ ಭೂಮಿಯಿಂದ ಮತ್ತೊಮ್ಮೆ ಶರಣು.